ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಇವತ್ತು ಯಾಕಂದ್ರೆ ಅಮಾಸಿ ರೀ. ಅಮಾಸಿ ಸಲಕ ಇಟ್ಟತಕ ಮನೆ ತೊಳೆಯೋದು ಮಾಡೋದು ಎಲ್ಲ ಕೆಲಸನೂ ಮುಗೀತ್ರಿ. ಈಗ ಮನೆ ತೊಳೆದು ಎಲ್ಲ ಆಗ್ಯದ. ಅವ್ವ ಅಂತಂದ್ರೆ ದೇವ್ರ ಪೂಜೆನೂ ಮಾಡ್ಯಾಳ್ರಿ. ನಾನು ಮನೆ ತೊಳೆದು ಬಟ್ಟೆದೆಲ್ಲ ಒಗೆದು ಹಾಕ್ಬಿಟ್ಟಿನಿ ರೀ. ಬಟ್ಟೆ ಒಗೆಯೋದ್ನಾಗ್ಯದ ಎಲ್ಲ ಆಗ್ಯದ. ಈಗ ಅಡ್ಗೆ ಕೆಲಸ ರೀ. ಅಡ್ಗೆ ಅಂತಂದ್ರೆ ಅವ್ವ ಅಂತಂದ್ರೆ ಏನವ ಹ್ಞೂ ತಂಗ ಅವ್ವ ಅಂತಂದ್ರೆ ಹುಂಚಿಕಾಯಿ ಸಾರು ಮಾಡ್ಯಾಳ್ರಿ, ಅನ್ನ ಮಾಡ್ಯಾಳ. ಮತ್ತು ಈಗ ನಾನಂತಂದ್ರೆ ಚಕೋಲಿ ಮಾಡ್ತೀನಿ ರೀ ಒಂದಿಟ್ಟ. ಅಮಾಸಿದಲ್ರಿ, ಅದ್ರ ಲೆಕ್ಕ ನೀವು ದೇವ್ರ ನೈವೇದ್ಯಕ್ಕೆ ಆಗ್ತದ ಚಕೋಲಿ ಮಾಡ್ತೀನಿ ರೀ. ಅನ್ನ ಸಾಂಬಾರು ಅಂತ ಅವ್ವ ಮಾಡ್ಯಾಳ. ಈಗ ನಾವು ಒಂದಿಟ್ಟು ಬಡ ಬಡ ಅಂತ ಚಕೋಲಿ ಮಾಡ್ತೀನಿ ರೀ. ಇವರು ಆಡ್ಲಿಕತ್ತಾರ ರೀ. ಜನಮ ಸಮ್ಮು ಸಮೃದ್ಧಿ ಎಲ್ಲರೂ ಆಟ ಆಡ್ಲಿಕತ್ತಾರ ನೋಡ್ರಿ. ನಮ್ಮ ಜನಮ ಅಂತ ಸಮೃದ್ಧಿ ತೊಗೊಂಡಿದ್ದಾಳ್ರಿ ಈಕಿ. ಸಮೃದ್ಧಿ ಆಕಿ ಇವರು ಆಟ ಆಡ್ಲಕತ್ತಾರ. ಈಗ ನೋಡ್ರಿ ಚಕೋಲಿ ಮಾಡಕ್ಕೆ ಬೆಲ್ಲ ತೊಗೊಂಡಿನಿ ರೀ. ಬೆಲ್ಲ ಒಡೆದು ತೊಗೊಂಡಿನಿ, ಹಿಟ್ಟು ನಾದಿಟ್ಟಿನಿ ರೀ ಇಲ್ಲೇ. ಚಕೋಲಿಗೆ ಒಂದು ಸ್ವಲ್ಪ ಚಪಾತಿ ಮಾಡ್ತೀನಿ. ಇದ್ರಾಗ ಅರ್ಧ ಭಾಗ ಚಕೋಲಿ ಮಾಡ್ತೀನಿ ರೀ, ಅರ್ಧ ಭಾಗ ಚಪಾತಿ ಮಾಡ್ತೀನಿ ರೀ. ಯಾಕಂದ್ರೆ ಬರೀ ಸ್ವೀಟ್ ಅಂದ್ರೆ ಹೋಗಂಗಿಲ್ಲ ರೀ. ಬಂಡಿ ಮ್ಯಾಗ ಚಕೋಲಿ ಮಾಡ್ತೀನಿ ರೀ. ಇಲ್ಲೇ ಅಂತಂದ್ರೆ ಗ್ಯಾಸಿನ ಮ್ಯಾಗ ನೀರು ಕುದಿ ಬರ್ಲತ್ತಿಟ್ಟು, ಈ ಕುದಿ ಬರ್ಲತ್ತಿ ನೀರಿಗೆ ಬೆಲ್ಲ ಹಾಕೋತೀನಿ ರೀ. ಈಗ ನೋಡ್ರಿ ಬೆಲ್ಲ ಕರಗ್ಬೇಕ್ರಿ, ನೀರಾಗ ಕುದಿ ಬರ್ಬೇಕು. ಬೆಲ್ಲದಾಗ ಏನು ಇದು ಇಲ್ರಿ, ಇದು ಬೆಲ್ಲ ಕ್ಲೀನ್ ಬೆಲ್ಲ ಅದ ರೀ. ಹಾಗಾಗಿ ಏನು ಸೋಸಲ್ಲ ಏನಿಲ್ರಿ. ಬೆಲ್ಲದಾಗ ಏನ್ರ ಅದ ಕಬ್ಬಿನ ಸಿಪ್ಪಿ ಅದು ಇತ್ತಂತಂದ್ರ ಸೋಸ್ಬೇಕ್ರಿ ಒಂದ್ ಸ್ವಲ್ಪ ಚನ್ನಿ ತಗೊಂಡ. ಆದ್ರೆ ನಾನೇನು ಚನ್ನಿ ತೊಗೊಂಡು ಸೋಸಂಗಿಲ್ರಿ ಅದಕ್ಕೆ, ಯಾಕಂದ್ರೆ ಬೆಲ್ಲ ಸ್ವಚ್ಛ ಅದ ರೀ ಇದು. ಹಾಗಾಗಿ ಏನು ಸೋಸ್ಲಾಕ್ ಹೋಗಂಗಿಲ್ರಿ. ಈಗ ಇದು ಬೆಲ್ಲ ಕರಗಿ ನೀರಾಗ ಕುದಿ ಬಲ್ರಿ.
ಅದಿಲ್ಲಿ ಇಲ್ಲಿ
ಎಲಿ ಭಾಳ ತಳ್ಳಗೆ ಲಟ್ಟಿಸ್ಬೇಕ್ರಿ. ದಪ್ಪ ಲಟ್ಟಿಸಿದ್ರ ಚಂದ ಆಗಂಗಿಲ್ರಿ ಚಕೋಲಿ. ಹಂಗಾಗಿ ತಳ್ಳಗೆ ಲಟ್ಟಿಸ್ಬೇಕು ನೋಡ್ರಿ.
ಮಮ್ಮಿ
ನಾನು ಭಾಳ ಅಂದ್ರೆ ಭಾಳ ತಳ್ಳಗೆ ಲಟ್ಟಿಸೀನಿ. ಚಪಾತಿ ಎಲ್ಲ ಮಾಡ್ತೀವ್ರಿ ನಾವು. ಅಂದ್ರೆ ಕೆಲವೊಬ್ರು ಚಪಾತಿ ಬಿ ದಪ್ಪ ಮಾಡ್ತಾರೆ ಹಿಟ್ಟು ಹಚ್ಚಿ, ಆದ್ರೆ ನಾವು ದಪ್ಪ ಮಾಡಂಗಿಲ್ರಿ ಚಪಾತಿ, ತೆಳ್ಳಗೆ ಮಾಡ್ತೇವ್ರಿ.
ಮುನ್ನ ಚಕೊಲಿ ಅಲ್ಲ ಮುನ್ನ ಚಕೊಲಿ ಅಲ್ಲ ನಾನು ಅಲ್ಲ ಅಂದೇನೆ ಅಲ್ಲ.
ಓ ಚಕೋಲಿನೇ ಮಾಡ್ಲತ್ತಿ ನೋಡಿ. ನೀವಲ್ಲ ಅಲ್ಲ ಅಂದ್ರೆ ಬಿಡು,
ಹ್ಮ್ ನಂಗೆ ಗೊತ್ತಲ್ಲ.
ಮತ್ತೇನು ಉಣ್ತೀನಿ?
ಕಟ್ಟಡ್ರಿ.
ಕಡ ರೊಟ್ಟಿ ಉಣು, ಖಡಕ್ ಜೋಳದ ರೊಟ್ಟಿ ಉಣು. ಹಾಂ,
ಚಕೊಲಿ ಚಕೊಲಿ.
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ ಬೋಗಣಿ ಕುದಿಯೋ ಟೈಮಿಗೆ. ಅಂದ್ರೆ ಎಲಿಗಳು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ, ಚಂದ ಬರ್ತಾವ್ರಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿನ್ರಿ ಬೋಗಣೆ. ಜಾಸ್ತಿ ಎಣ್ಣೆನೂ ಬೇಕಲ್ರಿ ಇದಕ್ಕೆ.
ಮಮ್ಮಿ, ನಾನು ತಗೋಬೋದ?
ಓನು ಬಂಗಾರಿ
ನಾನು ತಗೋಬೋತೇನೆ.
ನಾವೇನು ಮಾಡ್ತೀವಿ?
ಇಟ್ಟೆ ಸಾಕು,
ನಮ್ಮ ಸಮೃದ್ಧಿ ಅಂತೂ ಆಟ ಆಡ್ಲತ್ತಾಳ ಹೊರಗೆ ಅವ್ರ ಅಜ್ಜಿ ಬೆಲ್ಲ ಕೂತಿ.
ಇಟ್ಟೆ ಸಾಕು, ಇಟ್ಟೆ ಸಾಕು, ಇಟ್ಟೆ.
ಹ್ಞೂ ಎಷ್ಟು
ಕೆಂಪಿ ಬಂದು ನೋಡು.
ಕೆಂಪು ಬಂದ್ವಲ್ಲ ನಮ್ಮ ಚೆನ್ನಮ್ಮ ನಮ್ಮ ಸಮೃದ್ಧಿಗೆ ಒಂದು ಹೆಸರು ಇಟ್ಟಾಳ್ರಿ, ಕೆಂಪಿ ಅಂತ್ರಿ.
ಕಪ್ಪಿ
ಯಾಕೆನ್ ಕೆಂಪಗಿಲ್ಲವ ಅಂತ ನಾ ಹೇಳ್ತೀನಿ ಆಕಿ ಅಂದ್ರೆ ಬಿ ಕೆಂಪಿನೇ ಅಂತ ಕರಿತಾಳ್ರಿ ಅವ್ರ ಅಕ್ಕ.
ಕಪ್ಪಿ ಕಾಪು
ಆಕಿಗೆ ಇಷ್ಟಲಿಂದ ಕೆಂಪಿ ಅಂತ ಕರಿತಾಳ್ರಿ ಅವ್ರ ತಂಗಿ.
ಕಪ್ಪಿ ಕಪ್ಪಿ ಕಪ್ಪಿ. ನಾ ಚಪಾತಿ ಓದ್ತೀನಿ, ನಾ ಚಕ್ರಿ ಓದ್ತೀನಿ.
ನೀ ಚಕೋಲಿ ಮಾಡು.
ಸ್ವಲ್ಪ
ಸಮೃದ್ಧಿ ಇಲ್ ಬಾ.
ಏಮ ಆಗ ನಡಿಯ.
ನೀ ಏನತ್ತಿ?
ಹಾಲಕ್ಕಿ.
ಯಾವ ನೀ ಏನತ್ತಿ?
ಹಾ, ನಾ ಸಮೃದ್ಧಿ ಅಂತೀನಿ, ನಾಗರತ್ನ ಅಂತೀನಿ, ನೀನೇ ನೋಡ್ ಕ್ಯಾಂಪಿ ಅನ್ನಕ್ಕೆ ಹೌದಿಲ್ವಾ ಸಮೃದ್ಧಿ?
ಬಕೆಟಿಗೆ.
ಈಗ ನೋಡ್ರಿ ಚಕೋಲಿ ಮಾಡೋದಾಗ್ಯದ್ರಿ. ಈಗ ಒಂದ್ ಸ್ವಲ್ಪ ಸೋಪ್ ಹಾಕ್ಲಿತ್ತೀನಿ ಒಂದ್ ಅರ್ಧ ಚಮಚ. ನೋಡ್ರಿ ಹೆರ್ಚಿ ಕೊಬ್ಬರಿ ಹಾಕಿನ್ರಿ. ಈಗ ಈಗ ಇದಕ್ಕ ಮ್ಯಾಲ್ ಮುಚ್ಚಿ ಸ್ವಲ್ಪ ಕಡಿಮೆ ಉರಿ ಒಳಗ ಕುದಿಲಿಕ್ ಬಿಡಮ್ರಿ. ಈಗ ಚಪಾತಿ ಮಾಡೋದಾಯ್ತು, ಚಕೋಲಿ ಮಾಡೋದಾಯ್ತು. ಈಗ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡ್ಸೀನಿ ಅವನ ಕೈಲಿಂತ. ಚಪಾತಿ ಒಳಗೆ ನೋಡ್ರಿ ಒಂದ ಮಸ್ತ್ ರೆಸಿಪಿ ಮಾಡ್ತೀನಿ ರೀ. ಈಗ ಅದೇ ಹಂಚ ಬಿಸಿ ಅದಲ್ರಿ, ಅದೇ ಹಂಚಿಗೆ ನೋಡ್ರಿ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡಿನ್ರಿ ನೋಡ್ರಿ. ಈಗ ನೋಡ್ರಿ ಇದು ಎಣ್ಣೆಗೆ ಸಾಸ್ವಿ ಹಾಕೋತೀನಿ ಒಂದ್ ಸ್ವಲ್ಪ ಚಟಪಟ ಅಂತ ಸಿಡ್ಲಿಕತ್ತವ ನೋಡ್ರಿ. ಸಾಸ್ವಿ ಎಲ್ಲ ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಈ ರೀತಿ ಉದ್ದಕ್ಕೆ ಕಟ್ ಮಾಡಿದ ಉಳ್ಳಾಗಡ್ಡಿ ಕೊಡ್ರಿ. ಇಲ್ಲಿ ನೋಡ್ರಿ ಉದ್ದಕ್ಕೆ ಕಟ್ ಮಾಡ್ಯಾಡ್ರಿ ಅವ. ಈ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ. ದಿಢೀರ್ ಅಂತ ಹೇಳಿ ಮಾಡ್ಕೋಬೋದ್ರಿ ಇದು ಈ ರೆಸಿಪಿ. ನಾನು ಚಾಕುಲಿಂತ ತಿರುಗ್ಲಕತ್ತೀನಿ ನೋಡ್ರಿ, ಯಾಕಂದ್ರೆ ಹಂಚಿನ್ಯಾಗ ಉಳ್ಳಾಗಡ್ಡಿ ಚಮಚಲೆ ತಿರುಗ್ಲಕ್ ಹೋದ್ರೆ ಚೆಲ್ಲಿ ಬಿಡ್ತಾವ್ರಿ. ತವಾ ಆನಿಯನ್ ಫ್ರೈ ಅಂತಾನು ಹೇಳ್ಬೋದ್ರಿ ಇದಕ್ಕೆ, ಯಾಕಂದ್ರೆ ನಾನು ಹಂಚಿನ್ಯಾಗ ಮಾಡಕತ್ತೀನಲ್ರಿ ಅದ್ರ ಸಲ್ಯಾಕ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕ್ರಿ ಈಗ. ಸಮೃದ್ಧಿ ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಏನ್ ಮಾಡ್ಲಿಕತ್ತಾಳ. ಚಪಾತಿ ನೋಡ್ರಿ ಹೆಂಗ ಕಟ್ಟಾಳ.
ನೋಡಿ.
ಇವ ನಮ್ಮ ಸಮರ್ಥ ಇಲ್ಲಿ ಆಟ ಆಡ್ಲಿಕತ್ತಾನ್ರಿ. ನಮ್ಮ ಅಂತ್ರ ದೇವ್ರ ನೈವೇದ್ಯ ಇಡ್ಲಿಕತ್ತಾಳ್ರಿ ಆಕಿ, ಯಾಕಂದ್ರ ಚಕೋಲಿ ಅದೆಲ್ಲ ಮಾಡದ್ನಲ್ರಿ, ಈಗ ನೈವೇದ್ಯ ಇಡ್ಲಿಕತ್ತಾಳ್ರಿ ದೇವ್ರಿಗೆ. ಇದಕ್ಕೆ ಒಂದ್ ಸ್ವಲ್ಪ ಕರ್ಬೇವು ಹಾಕಿ ನೋಡ್ರಿ, ಒಂದ್ ಎರಡು ಕಡ್ಡಿ. ಈಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಅದು ನೋಡ್ರಿ, ಈಗ ಫ್ರೈ ಅಲ್ಲತ್ತಾವಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಉಪ್ಪು ಹಾಕೊಲತ್ತೀನಿ ರೀ ಒಂದ್ ಸ್ವಲ್ಪ, ರುಚಿಗೆ ತಕ್ಕಷ್ಟ ಉಪ್ಪು. ಈಗ ಖಾರ ರೀ ಒಂದು ಚಮಚ ಆಗೋಷ್ಟು ಖಾರ ಹಾಕೊಂಡೀನಿ ರೀ. ಮತ್ತು ಸ್ವಲ್ಪ ಅರ್ಶಿನ ಪೌಡ್ರ್ ರೀ. ಇದಕ್ಕೆ ಶೇಂಗಾ ಹಿಂಡಿ ಅದು ಇದು ಏನು ಬೇಕಾಗಿಲ್ಲ ರೀ, ಬರೀ ಇಷ್ಟು ಹಾಕಿದ್ರೆ ಸಾಕು ರೀ. ಸ್ವಲ್ಪ ಧನಿಯಾ ಪುಡಿ ಉದುರಿಸ್ತೀನಿ ರೀ ನಾನು.
ಇದಕ್ಕೆ ಮತ್ತೆ ನೀರನ್ನು ಹಾಕೋದು ಬೇಡ, ಏನು ಬೇಡ್ರಿ, ನೀರು ಸಮೇತ ಹಾಕಂಗಿಲ್ಲ ರೀ ಇದಕ್ಕೆ. ಈಗ ಇದು ಚಂದ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ಈ ರೀತಿ ಇದು ಚಪಾತಿ ಜೊತೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ಇದು. ಗ್ಯಾಸ್ ಫ್ಲೇಮಿಗೆ ಫುಲ್ ಮೀಡಿಯಮ್ ಮಾಡಿಬಿಟ್ಟೇನಿ ರೀ, ಯಾಕಂದ್ರೆ ಹೊತ್ತದ್ರಿ ಖಾರ ಹಾಕಿದ ತಕ್ಷಣ ಕಾಟ್ ಬಂದ್ಬಿಡ್ತದೆ ಇಲ್ದ್ರ ಹೊತ್ತಿ. ಅದಕ್ಕೆ ಖಾರ ಹಾಕಿದ್ಮೇಲೆ ಈಗ ಸ್ವಲ್ಪ ನಾನು ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿಬಿಟ್ಟು ನೋಡ್ರಿ. ಈ ಉಳ್ಳಾಗಡ್ಡಿ ಖಾರ ಉಪ್ಪ ಚಂದ ಹಿಡ್ದಿರ್ತಾವಲ್ರಿ, ಹಾಗಾಗಿ ಭಾಳ ಚಂದ ಆಗ್ತದೆ ಇದು ಪಲ್ಯ ಅಂತ.
ಕೈ ಡ್ರಸ್ ತೂಸು.
ಹಾಂ, ಮತ್ತು ಅಡ್ಗೆ ಅದು ಅದ ಅದ
ಅದು ಆಡ್ಬಾರ್ದು ಇವತ್ತ, ಇದು ಅದ ಅಮಾಸಿ. ಮನ್ಯಾಗ ಹತ್ತು ಮನ್ಯಾಗ ಹತ್ತು.
ಈಗ ನೋಡ್ರಿ ಅಡ್ಗೆ ಮಾಡೋದಂತೂ ಆಗ್ಯದ್ರಿ. ಈಗ ಊಟ ಮಾಡ್ಬೇಕಂತ ಅನ್ಕೊಂಡೇವ್ರಿ. ಯಜಮಾನ್ರು ಹೊಂಟ್ರತ್ರಿ, ಅದಕ್ಕೆ ಕೂತಿದೇವ್ರಿ.
ಹೇಗೆ ಇದು ನಾಶ ಮಾಡ್ಲತ್ತದೆ ಮಮ್ಮಿ.
ಈಗ ಮಾವಿನಕಾಯಿ ತಿಂತಾರತ್ರಿ ಅವ್ರ, ಅವ್ರಿಗೆಲ್ಲರಿಗೆ ಮಾವಿನಕಾಯಿ ಕಟ್ ಮಾಡ್ಕೊಡ್ತೀನಿ ರೀ. ನಮ್ಮ ಸಮೃದ್ಧಿ ನೋಡ್ರಿ ಡ್ಯಾನ್ಸ್ ಹೊಡ್ಲಿಕತ್ತಾಳ. ಹೆಂಗ ಸಮೃದ್ಧಿ ಊಟ ಮಾಡ್ಕತ್ತಾಳ್ರಿ ಆಕಿ.
ಮಮ್ಮಿ ಹಚ್ಚ ಮಮ್ಮಿ ಹಚ್ಚ
ಹಸ ಮಾಡ್ಲಿ, ಹಸ ಬ್ಯಾಡ ಇವತ್ತ, ಅದು ಹೋಳ್ಗಿ ಚಪಾತಿ ಅದು ಇದ್ದಾಗ ಮಾಡ್. ಚಪಾತಿಗಳು ಇಲ್ಲೇ ಇದ್ರ ಸಾಂಬಾರ್ ರೀ, ಹುಂಚಿಕೆ ಸಾಂಬಾರ್ ನೋಡ್ರಿ. ಚಕೋಲಿ ಈಗ ಹಾಲು ಹಾಕ್ಲಿಕತ್ತೀನಿ ರೀ ಚಕೋಲಿಗೆ.
ಕೈಯೆಲ್ಲ ಮಾಡ್ಕೊಬೇಡ ಬಾರೋ ನೀನು ಅವ್ರಾಗಿದ್ದು.
ಹಾಲು ಮತ್ತು ಈಗ ತುಪ್ಪ ಹಾಕೊಂತೀನಿ ರೀ. ನೋಡ್ರಿ ಚಕೋಲಿ ಹಾಲು ತುಪ್ಪ ಹಾಕೊಂಡ್ರ ಭಾರಿ ಅಂದ್ರ ಭಾರಿ ಮಸ್ತ್ನಾಗಿರ್ತದೆ ನೋಡ್ರಿ.
ಇಲ್ಲಿ ಬಾ, ಇಲ್ಲಿ ಬಾ. ಎಲ್ಲಾರ್ದಾಗ ಅಡ್ಡಾಡೆ ಚಮಚ ಆಡಸ್ದಂಗ.
ಎಲ್ಲಿ ಕೊಡ್ತ ನಂಜಕ ಇಲ್ಲೇ ಬರೇ
ಹಾಲಿಕ ಬಿಡ್ಕಡೆ.
ಸಮೃದ್ಧಿ ಬಾ, ಈ ಕಡೆ ಬಾ.
ನೀನು ಊಟ ಮಾಡಕತ್ ಬಾ.
ಮಾನ್ಕಾಯಿ
ಉಂತಿ ಕೂಡ್ತಾಳ, ಕೂಡು ಕೂಡ್ತಾಳ, ಕೂಡು. ಚಪ್ಪಲ್ ಹೊಡ್ಕೋ. ಹ್ಞೂ, ಚಪ್ಪಲ್ ಹೊಡಿ. ಹಿಂಗ್ ಚಪ್ಪಲ್ ಹೊಡಿ.
ಕಾಲ್ ಮಾಡು,
ಕಾಲ್ ಮಡಚು, ಮಡಚು, ಮಡಚ.
ಚಾಸ್ತಾಳ.
ನಾಳೆ ಚಾಸ್ತ. ಹಾ, ಹಿಂಗ್ ಮಡಚು.
ಕಾಲ್ ಮಾಡು ಸಮೃದ್ಧಿ.
ಅಟ್ಟೆ ಕೊಡು ಕಡಿ.
ಆಕೆ ಹೊಂಟು.
ಹಾಲು ತೆಗಿಯೋ, ಹಾಲು ತೆಗಿ.
ಆಕೆ ಎಟ್ರದ ಕುಂದಿರ್ತದ್ರು.
ಏಯ್ ಹಾ ಸುತ್ತ
ನೀವು ಅಜ್ಜಿ ಬರ ಹೊಂಟ ಆಯ್ತು.
ಉಣ್ತಿ ಎರಡು ತಾರೀಕು ಅಂತ ನೋಡ್ಕೋ.
ಎಷ್ಟು ದಿನ ಏನ ಮಂಗಳವಾರ.
ನಾಗಮ್ಮ ಜಾತ್ರೆ ಜಾತ್ರೆ.
ಅದು ಅರ್ಧಾಳ ಅದು ಶೇಂಗಾ ದಾಣಿ ಒಕಟಾಡಿ ದಾಣಿ ಬಿದ್ದು
ಪಾಪ ತಿನ್ನಕ ಶೇಂಗಾ
ತಿನ್ಬೇಡದು. ಆ, ಅಲ್ಲಿ ಹಸಿ.
ಬಾಯ ಇಟ್ಕೊಂಡು ಹೊಡ್ದಾಳ.
ಏ ಚೆನ್ನಮ್ಮ ಒಯ್ ಬಾರೆ.
ದೂರ ಕಟ್ಟವು ಸೊಸಿ
ಆಕಿ ಒಯ್.
ಹ್ಞೂ ಒಕಟನಪ್ಪ. ಏ
ನಡಸ್ತಾನ ನಡ್ಸ್ಕೋ ತಗೋಪ್ಪ.
ಬೇಡ ಬಿಕಟಂಗನ ಪಾಯ್ ಪಾಯ್
ಪಾಯ್ ಪಾಯ್.
ಅವಾಗ ಹಿಡ್ತೀನಿ ಮಂಚ ಕುಡಿದಂಗ.
ಮಂಚ ಕಾಚಿ ಬಿಡಾಕಿ, ಮಂಚ ಕಾಚಿ ಬಿಡು.
ಹಾಂ ಬಿಡು,
ಇಲ್ಲ ನಿಂದಿರ್ತಾ ಸಮು. ಏ ಸಮು, ಮಂಚಕ್ ನಿಂದ್ರ ಸಾಕು.
ಬಾಳ್ ಬೀಳಂಗದ. ಹ್ಞೂ ಮಂಚಕ್ಕೆ ನಿಂದಿರ್ಸ್ಬಿಡು. ಹ್ಞೂ ಬೇಡ, ಮಂಚ ಕೈ ಹಚ್ಚು. ಹಾಂ ಬೇಡ.
ಅತ್ತ ಅಲ್ಲ ಅಲ್ಲ ಇಲ್ಲ.
ಹ್ಞೂ
ಯಾಕಿದ್ದಾರೆ ಚೆನ್ನಮ್ಮ? ಏ ಬಿಡು ಆ ಕಡೆ, ಆ ಕಡೆ ಬಿಡು.
ಆ ಕಡೆ ಕರ್ಕರೆ ಆಯ್ತು ನಾವು. ಏ
ಜಾಗೋ ನೀರೇ ಕುಡುದಿಲ್ಲ ಅಳನೆ.
ಒಗಟಿಗೆ ತನ
ನೀ ಕುಡುದ ನಾನು ಕುಡುದು. ಮಳೆ ಆಗ ಮಳಿ ಹೊಂಟದ.
ತಲೆನೇ ತಕ್ಕೊಂಡಿಲ್ಲ.
ಒಕ್ಕಟ್ ಒಕ್ಕಟ್ಗನು
ತಲೆ ತಲೆ ತಲೆನೇ ತಕೊಂಡಿಲ್ಲ ಆಕೆಂದು.
ಸಾಕು ಬಿಡು ಸಮು. ತಲೆನೇ ಟಾಕಲ್ವಾ
ತಲೆನೇ ತಕೊಂಡಿಲ್ಲ.
ಅಂದಿಲ್ಲ.
ಬಿಟ್ಟ ತೆಗಿ ಹಚ್ಚಿಲ್ಲ ನಾನು ತೊಳೆದು.
ನಿನ್ನ
ಹಾಕ್ಲಿ ಇನ್ನೊಂದ್ ಸ್ವಲ್ಪ ಚಕೋಲಿ. ಚಪಾತಿ ಚಪಾತಿ ತಗೊಂಡ್ ಚಪಾತಿ ಇದು ಉಳ್ಳಾಗಡ್ಡಿ ತಗೊಂಡ್
ಸಮ್ಮೆ ಇನ್ನ ಆಗಿಲ್ಲ. ನಾ ಬರ್ತೀನಿ ಬರ್ತೀನಿ ಬರ್ತೀನಿ. ಇನ್ನ ಆಗಿಲ್ಲ, ಬರ್ಲಾಗಲ್ಲ.
ಅದು ಸಾರು ತರಲ್ಲ. ಹಾಲು ಹಾಕ್ಲಿಕ್ಕ ನಾನು
ನೀರು ತಗೋ. ಹ್ಞೂ ನೀ ಆಟ ಕೊಡು ಮುಂದೆ.
ಈಗ ಹಂಗದ ಹಾಕ್ಲಕ್ಕ.
ಯಾರ ಹಾಕ್ಲಿ
ಹ್ಞೂ ಹತ್ತಾಗಂಗ ಚಲಂಗ
ಇಡ್ಲಿಟ್ಟನ
ಸಾಕು. ಏ ತೆಗಿ.
ಬೇಡ.
ಹ್ಞೂ ಸಾಕು. ಹ್ಞೂ
ಸಾರು
ಸಾಕು
ಚಿಟ್ಟಿ ತುಂಬ ಮಾಡ್ದು
ಅದೇ ಹೇಳತ್ತೀನಿ ನಾನು. ಅದು ಸಮಿತಿ
ಕರ್ತಾ ಹಿಡ್ದು ನೀನು
ಬಿಡು.
ಅನ್ನ ಇಡ ಬರೀ ಅದಕ್ಕೆ
ನೋಡ್ತಿ.
ಸಪ್ಪ ನೀಳೋಕಿಲ್ಲ ಇಲ್ಲ ಸ್ವಲ್ಪ ಗುರುತು.
ಒಂದ
ಹಾ
ಆ ಗಂಗಾ ತಾಯಿ ಕಡೆ ಇಡ್ತೀನಿ.
ಯಾಕ ನೀವು ಉಂಡಿರಿಲ್ಲ?
ಆ ಹಾಲು ಹಾಲು ಹಾಲಾಗ್ಲಿಲ್ಲ ಇಕ್ಕನೆ ಸಾಲ.
ಅಲ್ವಾ? ನಂಗೆ ತಡಿ ಸಾಕು, ನಿನ್ ತಡಿನ ಅಲ್ಲ ಸರ
ಅವ ಇದಕ್ಕೆ ಸಾಕು ನಂಗೆ.
ಅನಲ್ಲಿ.
ಆಯ್ತಲ್ಲ, ಇದು ನಾಳೆ ಯಾರು ಬರ್ಲಿಕ್ಕೆ ಹೋಗಿ.
ನೀ ಸಾಕು ತಕೊಲಿ.
ನೀರ ಹಾಲಿನ ಪ್ಯಾಕೆಟ್ ಹಿಡಿದು ಬ್ಯಾಗ
ಹ್ಞೂ
ಹಾಂ, ಹ್ಞೂ ಅಂತ
ಹಾಲ ಹಾವು.
ನೀ ತಕೊಲಿ ಅಲ್ಲ.
ಅಂತ.
ಸರಿ ಹಾಕಿ ತಕೊಲಿ.
ಚಕೋರಿ ಸಾಕು.
ಎಲ್ಲ ಬಕ್ಕೋಗಿದ್ರ.
ಹ್ಞೂ, ಚಿಟ್ಕ ಅದು ಹಾಲಾಗಂತ ಬರೆದ ಬದಲು.
ಇಲ್ಲ.
ಹ್ಞೂ, ತಕ್ಕದ್ ತಕ್ಕ
ಚಪಾತಿ ಹೋಯ್ತು ಉಳ್ಳಾಗಡ್ಡಿ. ನಡಿ.
ಸ್ವಲ್ಪ ಚಮಚ ಇಲ್ಲ.
ಏ ಬಾರಿಗೆ ಮುರಿತಾ ಅಲ್ಲಿ.
ಹೇಳಿದ್ ತಮ್ಮೆ ಕಡ್ಡಿ ಅವು.
ಹೇಳಿದ್ರೆ ಕೇಳಲ್ಲ. ಹೇಳಿದ್ರೆ ಕೇಳಲ್ಲ.
ಆಗ ಮಾತಾ ಚೆನ್ನಾಗಿ.